ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಈ ಒಂದು B R C coordinator ಆಗಲಿ ಅಥವಾ ಎಂ ಡಿ ಎಂ ಬಿಸಿಯೂಟದ ಅಧಿಕಾರಿಗಳಾಗಲಿ ಅಥವಾ ವಿಷಯ ಪರಿವೀಕ್ಷಕರಾಗಲಿ B R P E C O ಪರೀಕ್ಷೆಗಳಿಗಾಗಿ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತ ಒಂದು ಬಹು ಆಯ್ಕೆ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ತರ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆಯನ್ನ ನೋಡೋಣ. ಅಧ್ಯಾಪನೆಯಲ್ಲಿನ ಪ್ರಮುಖ ಉದ್ದೇಶವೆಂದರೆ ಅಂತಕ್ಕಂಥ ಪ್ರಶ್ನೆಯನ್ನ ಇದೆ. ಈಗ ಆ ಪ್ರಶ್ನೆಗೆ ನಾವು ಉತ್ತರವನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಮೊದಲನೇ ಪ್ರಶ್ನೆಗೆ ಉತ್ತರ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸುವುದು ಅಂತ ಇದೆ. ಎರಡನೇದು ಮಕ್ಕಳಿಗೆ ಮಕ್ಕಳಿಗೆ ಪಾಠವನ್ನು ಓದೋದಾಗಲೇ ಮನರಂಜನೆಯನ್ನು ಮಾಡುವುದು ಅಂತ. ನಂತರ ಮಕ್ಕಳನ್ನ ಅರ್ಥ ಮಾಡಿಕೊಳ್ಳುವಂತೆ ಕಲಿಸುವುದು ಅಂತಿದೆ. ನಂತರ ಶಿಕ್ಷಕರನ್ನ ತೃಪ್ತಿ ಪಡೆಯುವಂತೆ ಮಾಡುವುದು. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಈ ಮೇಲಿನ ಒಂದನೇ ಪ್ರಶ್ನೆಗೆ ಅಧ್ಯಾಪನೆಯಲ್ಲಿನ ಪ್ರಮುಖ ಉದ್ದೇಶ ಏನು ಅಂತಂದ್ರೆ ಈಗ ಅದರ ಉತ್ತರವನ್ನ ನೋಡೋಣ. ಸರಿಯಾದ ಉತ್ತರ ಏನಂದ್ರೆ ಸರಿ ಉತ್ತರ ಸೀದು ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವಂತೆ ಕಲಿಸುವುದು ಅಧ್ಯಾಪನೆಯಲ್ಲಿನ ಪ್ರಮುಖ ಉದ್ದೇಶ ಅನ್ನುವಂಥ ಉತ್ತರ. ಎರಡನೇ ಪ್ರಶ್ನೆಯನ್ನ ನೋಡೋಣ. ಈಗ ಎರಡನೇ ಪ್ರಶ್ನೆಯಲ್ಲಿ ಬರ್ತಕ್ಕಂಥದ್ದು ಮಕ್ಕಳಿಗೆ ಹೊಸ ವಿಷಯವನ್ನ ಪರಿಚಯಿಸುವ ಸರಿಯಾದ ವಿಧಾನ ಯಾವುದು? ಮಕ್ಕಳಿಗೆ ಹೊಸ ವಿಷಯವನ್ನ ಪರಿಚಯಿಸುವ ಹೊಸ ವಿಧಾನ ಯಾವುದು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಈಗ ಆ ಪ್ರಶ್ನೆಗೆ ನಾವು ಮತ್ತೆ ಉತ್ತರವನ್ನ ನೋಡ್ತಾ ಹೋಗೋಣ. ಒಂದನೇದು ಕಠಿಣ ಕಠಿಣ ಪ್ರಶ್ನೆಗಳಿಂದ ಪ್ರಾರಂಭಿಸುವುದು ಅಂತಿದೆ. ಎರಡನೇದು ನೇರವಾಗಿ ತಂತ್ರಜ್ಞಾನ ಬಳಕೆ ಮಾಡುವುದು, ಮಕ್ಕಳಿಗೆ ಹೊಸ ವಿಷಯವನ್ನು ಪರಿಚಯಿಸುವ ಸರಿಯಾದ ವಿಧಾನ ಯಾವುದು ಅಂತಿದೆ. ಎಳೆಯುವುದು, ಅನುಮಾನ ಕಲ್ಪಿಸುವುದು ಅಂತಕ್ಕಂಥ ಉತ್ತರ ಇದೆ. ಇನ್ನ ಕೊನೆಯದು ಮಕ್ಕಳಿಗಾಗಿ ಶಾಸ್ತ್ರೀಯ ಭಾಷೆ ಉಪಯೋಗಿಸುವುದು. ಇದರಲ್ಲಿ ಸೂಕ್ತವಾದ ಉತ್ತರ ಯಾವುದು ಅಂತಕ್ಕಂಥ ನೋಡೋಣ. ಸರಿ ಉತ್ತರ ಯಾವುದು ಅಂತಂದ್ರೆ ಸೀದು ಎಳೆಯುವುದು, ಅನುಮಾನವನ್ನ ಕಲ್ಪಿಸುವುದು. ಹೊಸ ವಿಷಯವನ್ನ ಕಲಿ ಕಲಿಸುವಾಗ ನಾವು ಇದರಲ್ಲಿ ಇರ್ತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಸೂಕ್ತವಾದ ಉತ್ತರವನ್ನ ಅಂದ್ರೆ ಅವರಿಗೆ ಅನುಮಾನವನ್ನ ಕಲ್ಪಿಸುವ ಅಂದ್ರೆ ಪ್ರಶ್ನೆಗಳ ಬಗ್ಗೆ ಅರ್ಥವನ್ನ ಮಾಡಿಸುವುದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಲ್ಟಿಗ್ರೇಡ್ ಟೀಚಿಂಗ್ ಎಂದರೆ ಏನು ಅಂತ. ಮಲ್ಟಿಗ್ರೇಡ್ ಮೂರನೇ ಪ್ರಶ್ನೆ, ಮಲ್ಟಿಗ್ರೇಡ್ ಟೀಚಿಂಗ್ ಅಂದರೆ ಏನು? ಒಂದನೇ ಆಪ್ಷನ್ ಬಹುಭಾಷೆ ಕಲಿಕೆ, ಎರಡನೇದು ಒಂದೇ ಶಿಕ್ಷಕನು ವಿಭಿನ್ನ ತರಗತಿಯ ಮಕ್ಕಳಿಗೆ ಬೋಧನೆ ಮಾಡುವ ವಿಧಾನ, ಸಿದು ತರಗತಿಗೆ ಹೆಚ್ಚು ಪುಸ್ತಕಗಳನ್ನ ಒದಗಿಸುವುದು ಅಂತಕ್ಕಂಥ ಸಿ ಆಪ್ಷನ್. ಇನ್ನು ಡಿ ಆಪ್ಷನ್ ಅಂತರ್ಶಾಲಾ ಸ್ಪರ್ಧೆ ಅಂತಕ್ಕಂಥದ್ದು ಡಿ ಆಪ್ಷನ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಿದು ಸರಿಯಾದ ಉತ್ತರ, ಇದು ಬಿ ಸರಿಯಾದ ಉತ್ತರ. ಒಂದೇ ಶಿಕ್ಷಕನು ವಿಭಿನ್ನ ತರಗತಿ ಮಕ್ಕಳಿಗೆ ಬೋಧನೆ ಮಾಡುವ ವಿಧಾನವನ್ನ ನಾವು ಮಲ್ಟಿಗ್ರೇಡ್ ಟೀಚಿಂಗ್ ಅಂತ ಕರಿತೀವಿ. ಇನ್ನು ನಾಲ್ಕನೇ ಪ್ರಶ್ನೆ, ಪಾಠ ಯೋಜನೆಯ ಮುಖ್ಯ ಪಾಠ ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ನಾಲ್ಕನೇ ಪ್ರಶ್ನೆ. ಈಗ ಆಪ್ಷನ್ಗಳನ್ನು ನೋಡೋಣ. ಏಳು ವಿದ್ಯಾರ್ಥಿಗಳಿಗೆ ಹವ್ಯಾಸ ಕಲ್ಪಿಸುವುದು, ಶಿಕ್ಷಕರಿಗೆ ಮಾರ್ಗದರ್ಶನ ನೀಡುವುದು, ಶಾಲೆಗೆ ಪ್ರಚಾರ ನೀಡುವುದು, ಪಠ್ಯ ಪುಸ್ತಕವನ್ನ ಬದಲಾಯಿಸುವುದು. ಪಾಠ ಯೋಜನೆಯ ಪ್ರಮುಖ ಉದ್ದೇಶ ಏನು ಅಂತಕ್ಕಂತಿದೆ. ಸರಿಯಾದ ಉತ್ತರ ಇಲ್ಲಿ ಬೀದು ಏನಿದೆ ಅಂದ್ರೆ ಶಿಕ್ಷಕರಿಗೆ ಮಾರ್ಗದರ್ಶನವನ್ನ ನೀಡುವಂತಹ ಉತ್ತರ ಇದೆ ಅಂತಕ್ಕಂಥ. ಈಗ ಆ ಉತ್ತರವನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಅಂದ್ರೆ ಶಿಕ್ಷಕರಿಗೆ ಮಾರ್ಗದರ್ಶನ ನೀಡುವಂತಹ ಉತ್ತರ ಸರಿಯಾದ ಉತ್ತರ. ಐದನೇ ಪ್ರಶ್ನೆಯನ್ನು ನೋಡೋಣ. ಮಾದರಿ ಪಾಠದ ಉದ್ದೇಶ ಯಾವುದು? ಮಾದರಿ ಪಾಠದ ಉದ್ದೇಶ ವಿದ್ಯಾರ್ಥಿಗಳನ್ನು ಪರೀಕ್ಷಿಸುವುದು, ಪಾಠ ಪುಸ್ತಕವನ್ನು ಪರಿಚಯಿಸುವುದು, ಸೀದು ಮುನ್ನೋಟ ಕಲಿಕೆಗೆ ಸಹಾಯ ಮಾಡುವುದು, ವಿದ್ಯಾರ್ಥಿಗಳ ಉಪಸ್ಥಿತಿಯನ್ನ ನೋಡುವುದು ಅಂತ. ಹಾಗಾದ್ರೆ ಮಾದರಿ ಪಾಠದ ಒಂದು ಉದ್ದೇಶ, ಸರಿಯಾದ ಉದ್ದೇಶ ಯಾವುದು ಅಂದ್ರೆ ಇಲ್ಲಿ ಸಿ ಇದು ಸರಿಯಾದ ಉತ್ತರ, ಮುನ್ನೋಟ ಕಲಿಕೆಗೆ ಸಹಾಯವನ್ನ ಮಾಡುವಂಥದ್ದು ಪಾಠ ಮಾದರಿ ಪಾಠ ಯೋಜನೆ, ಮಾದರಿ ಪಾಠದ ಉದ್ದೇಶ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ ಇದೆ, ಸಕ್ರಿಯ ಕಲಿಕೆಯಲ್ಲಿ ಮುಖ್ಯ ಪಾತ್ರ ಯಾವುದು? ಸಕ್ರಿಯ ಕಲಿಕೆಯಲ್ಲಿ ಮುಖ್ಯ ಪಾತ್ರ ಒಂದನೇ ಆಪ್ಷನ್ ಪಠ್ಯಪುಸ್ತಕ ಅಂತಿದೆ, ಎರಡನೇ ಆಪ್ಷನ್ ಉಪನ್ಯಾಸ ವಿಧಾನ, ಮೂರನೇದು ವಿದ್ಯಾರ್ಥಿ ಭಾಗವಹಿಸಿಕೆ ಭಾಗವಹಿಸಿಕೆ ನಾಲ್ಕನೇದು ಡಿ ಇದು ಪರೀಕ್ಷೆ ಅಂತ. ಇಲ್ಲಿ ಸರಿಯಾದ ಉತ್ತರ ವಿದ್ಯಾರ್ಥಿ ಭಾಗವಹಿಸುವಿಕೆ ಅನ್ನುವಂತ ಸಿ ಆಪ್ಷನ್ ಸರಿ, ಇಲ್ಲಿ ಭಾಗವಹಿಸುವಿಕೆ ಅಂತಕ್ಕಂಥ ಬೇಕು. ಮುಂದಿನ ಏಳನೇ ಪ್ರಶ್ನೆಯನ್ನು ನೋಡೋಣ. ಅಧ್ಯಯನದ ಅಧ್ಯಯನದ ಮೂಲಕ ಅಧ್ಯಾಪನ ಎಂಬ ತತ್ವವನ್ನು ಒತ್ತಿ ಹೇಳಿದವರು ಯಾರು? ಅಧ್ಯಯನದ ಮೂಲಕ ಅಧ್ಯಾಪನ ಅನ್ನುವಂಥ ತತ್ವವನ್ನು ಹೇಳಿರ್ತಕ್ಕಂಥವ್ರು ಯಾರು? ಒಂದನೇ ಉತ್ತರ ಜಾನ್ ಡೂಯಿ, ಎರಡನೇ ಉತ್ತರ ಪಿಯಾಜೆ, ಮೂರನೇದು ವಿಗೋಟ್ಸ್ಕಿ, ನಾಲ್ಕನೇದು ಫ್ರಾಯ್ಡ್ ಅಂತಕ್ಕಂಥದ್ದು. ಇವುಗಳಲ್ಲಿ ಸರಿಯಾದ ಉತ್ತರ ಏದು ಸರಿಯಾದ ಉತ್ತರ ಜಾನ್ ಡೂಯಿ ಅಂತಕ್ಕಂಥವನು. ಇದು ಅಧ್ಯಯನದ ಮೂಲಕ ಅಧ್ಯಾಪನ ಎಂಬ ತತ್ವವನ್ನ ಒತ್ತಿ ಹೇಳಿರ್ತಕ್ಕಂಥವ್ರು. ಎಂಟನೇ ಪ್ರಶ್ನೆಯನ್ನು ನೋಡೋಣ. ಕನ್ಸ್ಟ್ರಕ್ಟಿವಿಸಂ ತತ್ವದ ಪ್ರಕಾರ ಕಲಿಕೆ ಹೇಗಿರಬೇಕು? ಕನ್ಸ್ಟ್ರಕ್ಟಿವಿಸಂ ಪ್ರಕಾರ ಕಲಿಕೆಯನ್ನ ಹೇಗಿರಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಇದೆ ಇಲ್ಲಿ. ಇದಕ್ಕೆ ಸರಿಯಾದ ಉತ್ತರಗಳನ್ನ ಮೊದಲು ಉತ್ತರಗಳನ್ನ ಆಪ್ಷನ್ಗಳನ್ನ ನೋಡೋಣ. ಒಂದನೇ ಆಪ್ಷನ್ ಗುರುಮುಖಿ, ಎರಡನೇ ಆಪ್ಷನ್ ಪರಿಕಲ್ಪನಾ ಆಧಾರಿತ, ಮೂರನೇದು ಅನುಕರಣ ಆಧಾರಿತ, ನಾಲ್ಕನೇದು ಗೋಷ್ಠಿ ಆಧಾರಿತ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಬಿ ಆಪ್ಷನ್ ಪರಿಕಲ್ಪನಾ ಆಧಾರಿತ ಅನ್ನುವಂತ ಉತ್ತರ ಸರಿಯಾದ ಉತ್ತರವಾಗಿದೆ. ಕನ್ಸ್ಟ್ರಕ್ಟಿವಿಸಂ ತತ್ವದ ಪ್ರಕಾರ ಕಲಿಕೆ ಪರಿಕಲ್ಪನಾ ಆಧಾರಿತವಾಗಿರಬೇಕು ಅನ್ನುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಒಂಬತ್ತನೇ ಪ್ರಶ್ನೆ, ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಗೆ ಪ್ರಭಾವ ಬೀರುವ ಮುಖ್ಯ ಅಂಶ ಯಾವುದು ಅಂತಿದೆ. ಆಪ್ಷನ್ ಒನ್ ಏನಿದೆ, ಶಾಲೆಯ ಮೂಲ ಸೌಕರ್ಯ, ಎರಡನೇದು ಶಿಕ್ಷಕರ ಸಂಬಳ, ಸಿ ಆಪ್ಷನ್ ಪೋಷಕರ ಬೆಂಬಲ, ಡಿ ಆಪ್ಷನ್ ಪಠ್ಯಪುಸ್ತಕ. ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಗೆ ಪ್ರಭಾವ ಬೀರುವ ಅಂಶಗಳಲ್ಲಿ ಸರಿ ಉತ್ತರ ಯಾವುದು ಅಂದ್ರೆ ಇಲ್ಲಿ ಪೋಷಕರ ಬೆಂಬಲ ಅನ್ನುವಂತ ಉತ್ತರ. ಇನ್ನು ಹತ್ತನೇ ಪ್ರಶ್ನೆಯನ್ನು ನೋಡೋಣ. ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಸಿದ್ಧಾಂತವನ್ನ ನೀಡಿದವರು ಯಾರು ಅಂತ ಪ್ರಶ್ನೆಯನ್ನ ಇದೆ. ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಉತ್ತರಗಳನ್ನು ನೋಡೋಣ. John Dewey, ಪಿಯಾಜೆ, ಆನಂತರ ವಿಗ್ನೋ ವಿಗೋಟ್ಸ್ಕಿ, ಆನಂತರ ಬ್ರೂನರ್ ಅಂತಕ್ಕಂಥ. ಇವುಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಸಿ ಆಪ್ಷನ್ ಇರ್ತಕ್ಕಂಥದ್ದು ವಿಗೋಟ್ಸ್ಕಿ ಅನ್ನುವಂತ ಉತ್ತರ ಸರಿಯಾದ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಶಿಕ್ಷಕರ ನೇಮಕಾತಿ ಆಗಲಿ ಅಥವಾ ಟಿ ಇ ಟಿ ಪರೀಕ್ಷೆಗಾಗಲಿ ಅಥವಾ B R C coordinator ಇಂತಹ ಪರೀಕ್ಷೆಗಳಿಗಾಗಿ ಈ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಶ್ನೆಗಳನ್ನು ತಂದಿನಿ. ತಾವು ಈ ಪ್ರಶ್ನೆಗಳಿಗೆ ನಾನು ಇಲ್ಲಿ ಬಹಳಷ್ಟು ಸಮೀಪ ಇರುವಂತಹ ಉತ್ತರಗಳಿರುತ್ತವೆ. ಈ ಪ್ರಶ್ನೆಗಳು ಉತ್ತರಗಳನ್ನು ನೋಡಿದಾಗ ಎಲ್ಲ ಉತ್ತರಗಳು ಸೇಮ್ ಅನ್ನುವ ಹಾಗೆ ಇರುತ್ತವೆ. ಹಾಗಾಗಿ ನಾನು ನೀಡಿರುವಂತಹ ಉತ್ತರಗಳೇ ಫೈನಲ್ ಅಂತ ಅಲ್ಲದೆ ತಾವು ಕೂಡ ಇದನ್ನು ಒಂದ್ಸಲ ಪರೀಕ್ಷೆ ಮಾಡಿ ನೋಡಿ ಈ ಉತ್ತರಗಳು ಸರಿವೆ ಅಂತಕ್ಕಂಥದ್ದು ಮತ್ತೊಮ್ಮೆ ಅದನ್ನ ಪುಸ್ತಕಗಳನ್ನು ಓದಿ ಕನ್ಫರ್ಮ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳು.